ನಮಸ್ತೆ my dear friends, my dear gods and my dear masters. ಇವತ್ತು ಧ್ಯಾನ 365 ಅಲ್ಲಿ 290ನೇ ಸೆಷನ್. ಸ್ಪಿರಿಚುವಲ್ ಲಾಸ್ ಅಂತ ಎಷ್ಟೋ ಲಾಸ್ ಇದೆ, ಅದರಲ್ಲಿ ಲಾ ಆಫ್ ಲೀಸ್ಟ್ ಎಫರ್ಟ್ ಅಂತ ಒಂದಿದೆ. ಅದರ ಬಗ್ಗೆ ಇವತ್ತು ಡಿಸ್ಕಸ್ ಮಾಡೋಣ. ಲಾ ಆಫ್ ಲೀಸ್ಟ್ ಎಫರ್ಟ್ ಅಂದರೆ ಎಫರ್ಟ್ ಸ್ವಲ್ಪ ಹಾಕ್ತೀನಿ ನಾನು, ರಿಸಲ್ಟು ಜಾಸ್ತಿ ಬೇಕು, ಅದಕ್ಕೆ ನಾನು ಏನು ಮಾಡಬೇಕು ಯೋಚನೆ ಮಾಡಬೇಕು. ಒಬ್ಬರು 8 ಗಂಟೆ ಕಷ್ಟಪಡ್ತಾರೋ ರಿಸಲ್ಟ್ ಬರುತ್ತೆ, ಇನ್ನೊಬ್ಬರು 1 ಅವರೇ ಕಷ್ಟಪಡ್ತಾರೋ ಅವ್ರಿಗೆ ಅದೇ ರಿಸಲ್ಟ್ ಬಂದರೆ 8 ಗಂಟೆ ಮಾಡಿದ್ರೇನೆ ಕರೆಕ್ಟು, 1 ಅವರ್ ಮಾಡಿದ್ರೆ ರಾಂಗ್ ಅಂತ ಏನಿಲ್ಲ. ಹಾರ್ಡ್ ವರ್ಕು ಜೊತೆ ಸ್ಮಾರ್ಟ್ ವರ್ಕ್ ಇರಬೇಕು. ಈಗ ನಡ್ಕೊಂಡು ನಾನು ಮನೆಗೆ ಹೋಗ್ಬೇಕಂದ್ರೆ 4 ಗಂಟೆ ಕಾಲ ಆಗುತ್ತದೆ, ಗಾಡಿಯಲ್ಲಿ ಹೋಗುತ್ತೆ 1 ಅವರ್ ಆಗುತ್ತೆ. ಡೆಸ್ಟಿನೇಷನ್ ಒಂದೇ, ಸೋರ್ಸ್ ಒಂದೇ, ಬಟ್ ಯಾವುದು ನಮಗೆ ತುಂಬ ಮುಖ್ಯ ಅಂದರೆ ಸಮಯ. ಸಮಯ ಅನ್ನೋದು ನಿಮ್ಮ ಜೀವನದಿಂದ ಹೋಗಿದ್ರೆ ಮತ್ತೆ ನೀವು ಏನೇ ಮಾಡಿದ್ರು ಆ ಸಮಯ ಮತ್ತೆ ಬರಲ್ಲ ಮಾಸ್ಟರ್ಸ್. ಚೆನ್ನಾಗಿ ನೆನಪಿಟ್ಕೊಳ್ಳಿ. ಈಗ ಒಂದು ದಿವಸ ಇದೆ, ನೀವು ಏನು ಪ್ಲಾನ್ ಮಾಡಿಲ್ಲ ಅಂದ್ರೆ ಹಂಗೆ ಹೋಗ್ಬಿಡುತ್ತೆ. ಪ್ಲಾನ್ ಮಾಡಿದ್ರೆ ಎಷ್ಟೋ ವಿಷಯಗಳು ನಾವು ಸಾಧಿಸ್ಬೋದು, ಎಷ್ಟೋ ಮಾಡ್ಬೋದು. ಲಾ ಆಫ್ ಲೀಸ್ಟ್ ಎಫರ್ಟ್ ಅನ್ನೋದು ಸ್ಮಾರ್ಟ್ ಪೀಪಲ್ ತುಂಬಾ ಯೂಸ್ ಮಾಡ್ತಾರೆ. ಅಂದ್ರೆ ಪ್ರತಿಯೊಬ್ಬರು ಏನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ಏನೋ ಒಂದು ರಿಸರ್ಚ್ ಮಾಡ್ತಾ ಇರ್ತೀವಿ, ಏನೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀವಿ. ಜೀವನದಲ್ಲಿ ನಿಮ್ಮ ಗೋಲ್ ಏನಿದೆಯೋ ಆ ಗೋಲು ನೀವು ಎಕ್ಸಿಕ್ಯೂಟ್ ಯಾವಾಗ ಮಾಡಬೇಕು ಅಂದ್ರೆ, ಒಬ್ಬೊಬ್ಬರು ಒಂದೊಂದು ಸಮಯ ಆಕ್ಟಿವ್ ಆಗಿರ್ತಾರೆ ತುಂಬಾ. ಒಬ್ಬೊಬ್ಬರು ಬೆಳಗ್ಗೆ, ಒಬ್ಬೊಬ್ಬರು ಮಧ್ಯಾಹ್ನ, ಒಬ್ಬೊಬ್ಬರು ರಾತ್ರಿ. ಇದರಲ್ಲಿ ಯಾವುದು ಕರೆಕ್ಟ್ ರಾಂಗ್ ಇಲ್ಲ. ನಿಮ್ಮ ಮೈಂಡು, ನಿಮ್ಮ ಎಮೋಷನ್ಸ್, ನಿಮ್ಮ ಆ ಪೊಟೆನ್ಷಿಯಲ್ ಕೆಪಾಸಿಟಿ ಯಾವ ಟೈಮಲ್ಲಿ ಮ್ಯಾಕ್ಸಿಮಮ್ ವರ್ಕ್ ಆಗುತ್ತೋ ನೀವು ನೋಡಬೇಕು. ನೈಟ್ ಅಂದರೆ ನೈಟು, ಮಾರ್ನಿಂಗ್ ಅಂದರೆ ಮಾರ್ನಿಂಗ್. ನೀವು ನೈಟ್ ಮ್ಯಾನ ಮಾರ್ನಿಂಗ್ ಮ್ಯಾನ್ ಅನ್ನೋದು ನೀವು ನೋಡ್ಕೋಬೇಕು. ಇಲ್ಲಾಂದ್ರೆ ಆಫ್ಟರ್ನೂನ್. ಯಾವ ಟೈಮ್ ನಾವು ತುಂಬ ಆಕ್ಟಿವ್ ಇರ್ತೀವೋ ಆ ಟೈಮಲ್ಲಿ ನಮ್ಮ ಲೈಫಲ್ಲಿ ಏನು ಇಂಪಾರ್ಟೆಂಟೋ ಅದನ್ನು ಮುಗಿಸ್ಬೇಕು. ಒಂದು 2 ಅವರ್ಸ್ 3 ಅವರ್ಸು ಒಂದು ವಿಷಯ ನಾವು ಡೈಲಿ ಫೋಕಸ್ ಮಾಡಿದ್ರೆ 1 ಇಯರಲ್ಲಿ ಏನೇ ಬೇಕಂದ್ರೂ ಸಾಧಿಸ್ಬೋದು. ಇದು ಲಾ ಆಫ್ ಲೀಸ್ಟ್ ಎಫರ್ಟ್. ಈಗ ಧ್ಯಾನ ಅನ್ನೋದು ನಾವು ಡೈಲಿ 1 ಅವರ್ ಮಾಡ್ತೀವಿ. ಹುಣ್ಣಿಮೆ ದಿವಸಗಳು ಏನು ಮಾಡಬೇಕು ಅಂದರೆ, ಹುಣ್ಣಿಮೆ 2 ದಿವಸ ಮುಂಚೆ, 2 ದಿವಸ ಆದಮೇಲೆ 5 ದಿವಸ ತುಂಬ ಎನರ್ಜೀಸ್ ಬರುತ್ತೆ. ಅವಾಗ ಏನು ಮಾಡಬೇಕು? 1 ಗಂಟೆ ಅಲ್ಲ, 2-3 ಗಂಟೆ ಮಾಡಬೇಕು. ಮಿಕ್ಕಿ ಸಮಯ ಬೇಡ, 1 ಅವರ್ ಸಾಕು. ಏನು ಕಾಯಿಲೆ ಇಲ್ಲ, ಎಲ್ಲ ಚೆನ್ನಾಗಿದೆ, ನಾನು ಹೆಲ್ತ್ ಮೇಂಟೈನ್ ಮಾಡ್ಕೋಬೇಕು, ನಾನು ಮನಸ್ಸನ್ನ ಮೇಂಟೈನ್ ಮಾಡ್ಕೋಬೇಕು, ಅನುಭವ ಬೇಕಂದರೆ 1 ಅವರ್ ಎನಫ್. ಬಟ್ ಪೌರ್ಣಮಿ ದಿವಸಗಳಲ್ಲಿ ಜಾಸ್ತಿ ಮಾಡಬೇಕು. ಅಮಾವಾಸ್ಯೆ ಇದೆ ಒಂದು ದಿವಸ, ಅವಾಗ ಜಾಸ್ತಿ ಮಾಡಿ. ಗ್ರೂಪ್ ಮೆಡಿಟೇಷನ್ ಸಿಗ್ತಾ ಇದೆಯಾ, ಅವಾಗ ಮಾಡಿ. ಎಲ್ಲಾದರೂ ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಹೋಗ್ತೀವೋ, ಇಲ್ಲ ಪಿರಮಿಡ್ ವ್ಯಾಲಿಗೆ ಹೋಗ್ತೀವ, ನೇಚರ್ ಪ್ಲೇಸ್ಗೆ ಹೋಗ್ತೀವ, ಅಲ್ಲಿ ಮಾಡಿ. ಈಗ ಬರೋ ಸಂಡೇ ನಮ್ಮ ಈಶ್ವರಿ ಮೇಡಮ್ ಹೇಳಿದ್ರು, ಹಿರಿಯೂರಲ್ಲಿ ಒಂದು ಧ್ಯಾನ ಯಜ್ಞ ಇದೆ ಅಂತ. 2-3 ಸಾವಿರ ಜನ ಬರ್ತಾರೆ, ಹೋಗ್ಬೇಕು, ಹೋಗಿ ಅಲ್ಲಿ ಧ್ಯಾನ ಮಾಡಬೇಕು. ಆಗಸ್ಟ್ 15 ದೊಡ್ಡಬಳ್ಳಾಪುರಲ್ಲಿ ದೊಡ್ಡ ಯಜ್ಞ ಇದೆ, 3 ಗಂಟೆ ಕಾಲ. ಅಲ್ಲಿ ತುಂಬಾ ಒಳ್ಳೆ ಹಿಂದೂಸ್ತಾನಿ ಇನ್ಸ್ಟ್ರೂಮೆಂಟ್ ಸಾರಂಗಿಯನ್ನ ಒಬ್ಬ ಗ್ರೇಟ್ ಮಾಸ್ಟರ್ ನುಡಿಸ್ತಾ ಇದ್ದಾರೆ.
ಆ 3 ಅವರ್ಸ್ ಅಲ್ಲಿ ಯಾರು ಬಂದು ಧ್ಯಾನ ಮಾಡ್ತಾರೋ, ನಿಮ್ಮ ಜೀವನದಲ್ಲೇ ಅಷ್ಟೊಂದು ಎನರ್ಜೀಸ್ ನೀವು ನೋಡಿರಲ್ಲ, ಅಷ್ಟೊಂದು ಎನರ್ಜಿ ಸಿಗುತ್ತೆ, ಅಷ್ಟೊಂದು ಹೀಲಿಂಗ್ ಆಗುತ್ತೆ. ಆಗ ಸ್ಮಾರ್ಟ್ ಪೀಪಲ್ ಏನ್ ಮಾಡ್ತಾರಂದ್ರೆ ಅವಕಾಶ ನೋಡ್ತಾ ಇರ್ತಾರೋ, ಆ ಅವಕಾಶದಲ್ಲಿ ಕರೆಕ್ಟಾಗಿ ಹೋಗ್ಬಿಡ್ತಾರೆ. ಇಲ್ಲ ನಾನು ಹಾರ್ಡ್ ವರ್ಕೇ ಮಾಡ್ತೀನಿ, ಲೇಟ್ ಆದ್ರೂ ಪರವಾಗಿಲ್ಲ ಅಂದ್ರೆ ನಿಮ್ಮ ಇಷ್ಟ, ಚಾಯ್ಸ್ ನಿಮ್ದು. ನಾನು ಫಸ್ಟ್ ಇಯರ್ ಆಫ್ ಮೆಡಿಟೇಷನ್ ಅಲ್ಲಿ ಏನ್ ಮಾಡಿದ್ದೀನಿ, ಯಾರೇ ಒಬ್ಬ ಮಾಸ್ಟರ್ ಬಂದ್ರೂ ಹೋಗಿ ಹಾಫ್ ಡೇ ಫುಲ್ ಡೇ ಅಲ್ಲೇ ಕುತ್ಕೊಳ್ತೀನಿ, ಅವ್ರ ಜೊತೆನೆ ಧ್ಯಾನ ಮಾಡ್ತೀನಿ, ಅವ್ರ ಜೊತೆನೆ ಊಟ ಮಾಡ್ತೀನಿ, ಅವ್ರು ಏನೇನು ಹೇಳ್ತಾರೋ ಅದೆಲ್ಲ ತಗೊಳ್ತಾ ಇರ್ತೀನಿ. ಅವಾಗ ಏನಾಗುತ್ತೆ ಅಂದ್ರೆ ಶಾರ್ಟ್ ಟೈಮಲ್ಲಿ ಜಾಸ್ತಿ ಪ್ರೋಗ್ರೆಸ್ಸು. ನೀವು ಎಕ್ಸ್ಪರ್ಟ್ಸ್ ಹತ್ರ ಇರಬೇಕು, ಮೆಂಟರ್ಸ್ ಹತ್ರ ಇರಬೇಕು, ಒಬ್ಬ ಮಾಸ್ಟರ್ ಹತ್ರ ಇರಬೇಕು. ಧ್ಯಾನ ಅನ್ನೋದು group meditations, full moon meditations, ಯಜ್ಞಗಳು, ಚಕ್ರಗಳು, ಇವೆಲ್ಲ ನೀವು ಉಪಯೋಗಿಸ್ಕೋಬೇಕು. ಲಾ ಆಫ್ ಲೀಸ್ಟ್ ಎಫರ್ಟ್ ಏನೇ ಹೇಳುತ್ತದಂದ್ರೆ ಹಾರ್ಡ್ ವರ್ಕ್ ಇರಬೇಕು, ಹಾರ್ಡ್ ವರ್ಕ್ ಇಲ್ಲ ಅಂದ್ರೆ ಏನೂ ಬರಲ್ಲ. ಜೊತೆಗೆ ಸ್ಮಾರ್ಟ್ ವರ್ಕ್ ಇರಬೇಕು. ಮೈಂಡ್ ಫ್ರೆಶ್ ಆಗಿದ್ರೆ ಏನ್ ಮಾಡಬೇಕು, ಮೈಂಡ್ ಸ್ವಲ್ಪ ಡಲ್ ಇದ್ರೆ ಏನ್ ಮಾಡಬೇಕು, ಮೈಂಡ್ ವರ್ಕ್ ಆಗ್ತಾ ಇಲ್ಲ ಅಂದ್ರೆ ಏನ್ ಮಾಡಬೇಕು, ಪ್ರತಿಯೊಂದು ನೀವು ಪ್ಲಾನ್ ಮಾಡಬೇಕು. ಅವಾಗ ಪ್ರತಿ ದಿವಸ ತೃಪ್ತಿ ಅನ್ನೋದಿರುತ್ತದೆ, ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತದೆ. ಎರಡನೇದು, ನಮಗೆ ಪ್ರತಿ ದಿವಸ ಯಾವ್ದು ಇಂಪಾರ್ಟೆಂಟೋ ಅದನ್ನು ಮಾಡ್ತಾ ಇರ್ಬೇಕು. 69 ಡೇಸ್ ಚಾಲೆಂಜಿಂದ ತುಂಬಾ ರಿಸಲ್ಟ್ಸ್ ಬಂದಿವೆ. ಎಷ್ಟೋ ಜನ ಮೆಸೇಜಸ್ ಮಾಡ್ತಾ ಇದ್ದಾರೆ, ಇಷ್ಟು ವರ್ಷ ಅವರಿಗೆ ಏನೇನು ಸಿಗ್ತಾ ಇಲ್ವೋ ಇವಾಗ ಎಲ್ಲ ಸಿಗ್ತಾ ಇದೆ, ಎಲ್ಲದನ್ನೂ ಅವ್ರು ಪ್ಲಾನ್ ಮಾಡೋಕೆ ಸಾಧ್ಯ ಆಗ್ತಾ ಇದೆ. ಯಾಕೆ? ಇಲ್ಲಿ ಒಂದು ಪ್ಲಾನ್ ಇದೆ, ಇಲ್ಲಿ ಒಂದು ಗ್ರೂಪ್ ಎನರ್ಜಿ ಇದೆ, ಡೈಲಿ ನಿಮ್ಮನ್ನು ಫಾಲೋ ಮಾಡೋಕೆ ಒಬ್ಬ ಲೀಡರ್ ಇದ್ದಾರೆ. ನೋಡಿ ರಿಸಲ್ಟ್ಸ್ ಬರ್ತಾ ಇದೆ. ಮುಂಚೆ ಗೊತ್ತು ಆದರೆ ಮಾಡ್ತಾ ಇಲ್ಲ, ಇವಾಗ ಗೊತ್ತು ಮಾಡ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಾ ಇಲ್ವೋ ಅಂತ ಒಬ್ಬರು ನೋಡ್ತಾ ಇದ್ದಾರೆ ಅಷ್ಟೇ ಅಲ್ವಾ? ಸತ್ಯ ಗೊತ್ತು, ಬಟ್ ಸತ್ಯ ನಾವು ಮಾಡೋಕೆ ನಮಗೆ ಒಂದು ಸಪೋರ್ಟ್ ಸಿಸ್ಟಮ್ ಬೇಕು. ಡೈಲಿ 11 ಗಂಟೆಗೆ ಧ್ಯಾನ ಮಾಡಬೇಕು. ಈ ಸೆಷನ್ ಇಲ್ಲ ಅಂದ್ರೆ ಎಷ್ಟು ದಿವಸ ಡೈಲಿ ಮಾಡ್ತೀವಿ, ಬಟ್ ಇದ್ರೆ ಜಾಯಿನ್ ಮಾಡೋದು ಈಸಿ. ಸೊ ಸಪೋರ್ಟ್ ಸಿಸ್ಟಮ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಈ ಸಪೋರ್ಟ್ ಸಿಸ್ಟಮ್ಸ್ ಇಂದ ನಮಗೆ ಏನಾಗುತ್ತದೆ, ಬೆಸ್ಟು ಲೀಸ್ಟ್ ಎಫರ್ಟ್ ಇಂದ ನಮಗೆ ಮ್ಯಾಕ್ಸಿಮಮ್ ರಿಸಲ್ಟ್ಸ್ ಬರುತ್ತೆ. ಈಗ ಒಬ್ಬ ಮೇಡಮ್ ಮೆಸೇಜ್ ಮಾಡಿದ್ರು ನೋಡಿ, 3 ವಾರದಲ್ಲಿ ಒಂದು ಪುಸ್ತಕ ಓದಿದ್ರು. ಮುಂಚೆ ಇದೆಯಾ, ಚೆನ್ನೈಯಲ್ಲಿ ಬಾಲಾಜಿ ಸರ್ ಅಂತ ಒಬ್ಬರಿದ್ದಾರೆ, ಅವ್ರು ನನಗೆ ಹೇಳಿದ್ರು, ಎಷ್ಟೋ ವರ್ಷ ಎಷ್ಟೋ ಬುಕ್ಸ್ ಓದಬೇಕು ಹೋಗ್ಬೇಕು ಅಂತ ಇತ್ತು, ಆದರೆ ಈಗ ಈ ಚಾಲೆಂಜಿಂದ ವಿತಿನ್ 1 month last first challenge 3-4 books ಓದ್ಬಿಟ್ರು. ಎಷ್ಟೋ ಜನ ಹೇಳ್ತಾರೆ, ಬುಕ್ಸು ಸುಮ್ಮನೆ ತಗೊಳ್ತೀವಿ ಸರ್, ಬುಕ್ ರ್ಯಾಕಲ್ಲಿ ಚೆನ್ನಾಗಿ ಇಟ್ಕೊಂಡು ಕ್ಲೀನಿಂಗ್ ಮಾಡ್ತಾ ಇರ್ತೀವಿ ನಾವು. ಈಗ ಏನಾಯ್ತು, ಪ್ರತಿಯೊಬ್ಬರು ಆ ಬುಕ್ನು ತೆಗ್ತಾ ಇದ್ದಾರೆ, ಪ್ರತಿಯೊಬ್ಬರು ಬುಕ್ ಓದ್ತಾ ಇದ್ದಾರೆ, ಪ್ರತಿಯೊಬ್ಬರು ಸೆಷನ್ ಕೊಡೋಕೆ ಶುರು ಮಾಡಿದ್ರು. ಎಷ್ಟೋ ಜನ ಫಸ್ಟ್ ಟೈಮ್ ಝೂಮ್ ಹೋಗಿ ಯೂಟ್ಯೂಬ್ ಹೋಗಿ ಸೆಷನ್ಸ್ ಕೊಡೋಕೆ ಶುರು ಮಾಡಿದ್ರು. ಈ ಸಪೋರ್ಟ್ ಸಿಸ್ಟಮ್ ಅನ್ನೋದು ನಾನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಈ ಸಪೋರ್ಟ್ ಸಿಸ್ಟಮ್ ಇಂದ ನೀವು ಸಾಧನೆ ಮಾಡೋದು ಈಸಿ, ಬುಕ್ಸ್ ಓದೋದು ಈಸಿ, ಸಜ್ಜನ ಸಾಂಗತ್ಯ ಈಸಿ. ಈ ಪ್ರಾಪರ್ ಸಪೋರ್ಟ್ ಸಿಸ್ಟಮ್ ಇರಬೇಕು. ಈಗ ಮೊನ್ನೆ ಒಬ್ಬ ಮಾಸ್ಟರ್ ಹೇಳ್ತಾ ಇದ್ದಾರೆ, ನಾನು ಹೆಸರು ಹೇಳೋಕೆ ಇಷ್ಟಪಡಲ್ಲ, ಯಾಕಂದ್ರೆ we don't believe in complaints.
judgments. But ಏನು ಅಂದರೆ, ಒಂದು ಸೆಂಟರ್ ಇದೆ, ಸೆಂಟರ್ ಆದಮೇಲೆ ಅಲ್ಲಿ ಸ್ನ್ಯಾಕ್ಸ್ ಕೊಟ್ಟರು. ಮಾಸ್ಟರ್ಸ್ ಕೇಳಿದ್ರಂತ, ಈ ಸ್ನ್ಯಾಕ್ಸಲ್ಲಿ ಗಾರ್ಲಿಕ್ ಇದೆಯಾ ಇಲ್ವಾ ಅಂದರೆ ಅವ್ರ ಹತ್ರ ಆನ್ಸರ್ ಇಲ್ಲ. This is ridiculous ಅಂತ ನಾನು ಹೇಳಿದ್ದೆ. ಅಂದರೆ ಒಂದು ಫಾಲೋ ಮಾಡಿದ್ರೆ ನಾವು ಕರೆಕ್ಟಾಗಿ ಫಾಲೋ ಮಾಡಬೇಕು. ಆಮೇಲೆ ಆ ಸೆಂಟರ್ ಅವ್ರು ಹೇಳ್ತಾ ಇದ್ದಾರಂತ, ಇವರೆಲ್ಲ ಗಾರ್ಲಿಕ್ ತಿನ್ನಲ್ಲ ಅಂತ, ಇವರು ನಾನು ಅಂತ ಅಲ್ಲಿ ಸೆಪರೇಷನ್ ಬಂದಿದೆ ನೋಡಿ. ಅದು ಇರಬಾರದು. ಒಂದು ಪಾಲಿಸಿ, ಒಂದು ಪ್ರಿನ್ಸಿಪಲ್ ನಾವು ಫಾಲೋ ಮಾಡಿದ್ರೆ ಪ್ರತಿಯೊಬ್ಬರು ಮಾಡಬೇಕು. ಅಂದ್ರೆ ಒಬ್ಬ ಮಾಸ್ಟರ್ ಮುಂಚೆ ಒಂಥರ, ಹಿಂದೆ ಒಂಥರ, ಗ್ರೂಪಲ್ಲಿ ಮಾತ್ರ ಒಂಥರ, ಯಾರು ನೋಡ್ತಾ ಇಲ್ಲ ಅಂದ್ರೆ ಇನ್ನೊಂಥರ ನೀವಿದ್ರೆ ಡಿಸ್ಅಡ್ವಾಂಟೇಜ್ ನಿಮಗೆ, ನಮಗಲ್ಲ. ನಾನು ನಮ್ಮ ಗುರು ಯಾವಾಗ ಇದ್ರೂ ಇಲ್ಲ ಅಂದ್ರೇನು, ಫಿಸಿಕಲ್ ಆಗಿ ಇಲ್ಲ ಅಂದ್ರೆ ಇಲ್ಲ ಅಂತ ಅರ್ಥ ಇಲ್ಲ. ಸ್ಪಿರಿಚುವಾಲಿಟಿ ಅನ್ನೋದು ಸ್ಟಾರ್ಟ್ ಆಗೋದೇ ಇನ್ವಿಸಿಬಲ್ ಇಂದ. ಯಾರಿದ್ರೇನು ಯಾರಿಲ್ಲ ಅಂದ್ರೇನು ನಾವು ಕರೆಕ್ಟಾಗಿ, ಪರ್ಫೆಕ್ಟ್ ಆಗಿ, ಟ್ರೂತ್ಫುಲ್ ಆಗಿ, ಸಿನ್ಸಿಯರ್ ಆಗಿ ಇರಬೇಕು. ಇಲ್ಲಾಂದ್ರೆ ರಿಸಲ್ಟ್ಸ್ ಬರಲ್ಲ. ಸುಮ್ಮನೆ ಆಕ್ಟಿಂಗ್ ಮಾಡಿದ್ರೆ ಬರಲ್ಲ. So law of least effort ಏನೇ ಹೇಳ್ತದೆ ಅಂದ್ರೆ, ಹಾರ್ಡ್ ವರ್ಕ್ ಜೊತೆ ಸ್ಮಾರ್ಟ್ ವರ್ಕ್ ಮಾಡಿ. Thank you very much masters.